ಪ್ರಾಯೋಜಕರು ಕೇವ ಆಯುರ್ವೇದ.
ಒಂದೇ ಒಂದು ತಪ್ಪು. ಈ ದಿನಗಳಲ್ಲಿ ಕೂದಲು ಕತ್ತರಿಸಿದ್ರೆ ಸಾಕು, ನಿಮ್ಮ ಸೌಭಾಗ್ಯವೇ ಹೋದಂತೆ. ಅದೃಷ್ಟ ಮನೆ ಬಿಟ್ಟು ಹೋಗ್ತದೆ. ನೀವು ಎಷ್ಟೇ ಕಷ್ಟಪಟ್ಟರೂ ಹಣ ಕೈಯಲ್ಲಿ ನಿಂತಿಲ್ವೇ? ಇದಕ್ಕೆ ಕಾರಣ ಬೇರೆಲ್ಲೂ ಇಲ್ಲ, ನೀವು ತಿಳಿಯದೆ ಮಾಡುವ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಸಂಪೂರ್ಣ ಕುಟುಂಬನ್ನೇ ಸಂಕಷ್ಟದ ಸುಳಿಗೆ ತಳ್ಬೋದು. ಹೌದು, ತಪ್ಪು ದಿನದಂದು ಕೂದಲು ಕತ್ತರಿಸಿದ್ರೆ ಸಾಕು, ಮನೆಯ ಮಹಾಲಕ್ಷ್ಮಿಯೇ ನಿಮ್ಮನ್ನು ತೊರೆದು ಹೋಗ್ತಾಳೆ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ಮತ್ತು ತಿಳಿಯದ ತಪ್ಪು ಮಾಡಿ ಜೀವನವಿಡೀ ಕಷ್ಟಪಡ್ತಾರೆ. ಮಾಹಿತಿಯನ್ನು ಅರ್ಧದಲ್ಲೇ ಬಿಟ್ಟು ಹೋಗಬೇಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ನಮ್ಮ ಹಿರಿಯರು ಮತ್ತು ಪುರಾತನ ಜ್ಯೋತಿಷ್ಯ ಶಾಸ್ತ್ರವು ಕೆಲವು ನಿರ್ದಿಷ್ಟ ದಿನಗಳಲ್ಲಿ ಕೂದಲು ಕತ್ತರಿಸುವುದು ನಮ್ಮ ಜೀವನದ ಮೇಲೆ ಗಂಭೀರ ದುಷ್ಪರಿಣಾಮ ಬೀರ್ಬೋದು ಎಂದು ಎಚ್ಚರಿಸ್ತದೆ. ಬನ್ನಿ, ಈ ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಒಂದು ಸುಂದರ ಹಳ್ಳಿಯಲ್ಲಿ ಹರಿದಾಸನೆಂಬ ಸಭ್ಯ ವ್ಯಕ್ತಿ ವಾಸಿಸುತ್ತಿದ್ದ. ಅವನು ಅತ್ಯಂತ ದೈವಭಕ್ತ. ಪ್ರತಿದಿನ ಗಂಗಾ ಸ್ನಾನದಂತೆ ಪೂಜೆ ಪುನಸ್ಕಾರಗಳನ್ನು ತಪ್ಪದೆ ಮಾಡುತ್ತಿದ್ದ. ಆದರೆ ಅವನಲ್ಲೊಂದು ವಿಚಿತ್ರ ಹಠವಿತ್ತು. ವಾರದಲ್ಲಿ ಒಮ್ಮೆ ಕೂದಲು ಕತ್ತರಿಸಲೇಬೇಕು ಎಂಬುದು ಅವನ ಪಾಲಿಗೆ ಒಂದು ಶಿಸ್ತಿನ ಕ್ರಮವಾಗಿತ್ತು. ಸ್ವಚ್ಛತೆಯೇ ದೇವರ ಆರಾಧನೆಯ ಮೊದಲ ಮೆಟ್ಟಿಲು ಎಂದು ಅವನು ಬಲವಾಗಿ ನಂಬಿದ್ದ. ಒಮ್ಮೆ ಅವನ ಆಪ್ತಮಿತ್ರ ರಾಮಚಂದ್ರ ಮಿತ್ರ, ಇಂದು ಶುಕ್ರವಾರ, ಈ ದಿನ ಕೇಶಖಂಡನೆ ಮಾಡಬಾರದೆಂದು ಹಿರಿಯರು ಹೇಳ್ತಾರೆ, ಏಕೆ ಈ ಕೆಲಸ ಮಾಡುತ್ತಿರುವೆ ಎಂದು ಕೇಳ್ದ. ಅದಕ್ಕೆ ಹರಿದಾಸ ನಗುತ್ತಾ, ಇದೆಲ್ಲ ಹಳೆಯ ಕಾಲದ
ಮೂಢನಂಬಿಕೆಗಳು, ನಾನು ನಿಮ್ಮನ್ನೆಲ್ಲ ನಂಬೋದಿಲ್ಲ ಎಂದು ಹೇಳಿ ಕ್ಷೌರಿಕನತ್ತ ನಡೆದೆ.
ಆದರೆ ಆ ದಿನವೇ ಅವನ ಸುಂದರ ಜೀವನಕ್ಕೆ ಗ್ರಹಣ ಹಿಡಿಯಲು ಆರಂಭವಾಯಿತು. ಕೂದಲು ಕತ್ತರಿಸಿ ಮನೆಗೆ ಬಂದ ಹರಿದಾಸನಿಗೆ ವಿಪರೀತ ತಲೆನೋವು ಶುರುವಾಯಿತು. ಅದೇ ಸಂಜೆ ಅವನ ಹೊಲದಲ್ಲಿದ್ದ ಸಮೃದ್ಧ ಬೆಳೆಗಳು ವಿಚಿತ್ರ ರೀತಿಯಲ್ಲಿ ನಾಶವಾಗಿದ್ದವು. ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಗಳಿಗೂ ಜಗಳಗಳು ಆರಂಭವಾಗಿ ಪತ್ನಿಯ ಆರೋಗ್ಯ ಹದಗೆಟ್ಟಿತು. ಅಷ್ಟೇ ಅಲ್ಲ, ಶಾಲೆಯಲ್ಲಿ ಯಾವಾಗಲೂ ಮುಂದಿರುತ್ತಿದ್ದ ಅವನ ಮಕ್ಕಳು ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದರು. ಹರಿದಾಸನಿಗೆ ದಿಕ್ಕು ತೋಚದಂತಾಯಿತು. ಇಷ್ಟು ಕಾಲ ಸಂತೋಷದಿಂದಿದ್ದ ನನ್ನ ಕುಟುಂಬಕ್ಕೆ ಇದ್ದಕ್ಕಿದ್ದಂತೆ ಈ ಕಷ್ಟಗಳು ಏಕೆ ಬಂದವು? ನಾನು ಎಲ್ಲಿ ಎಡವಿದೆ ಎಂದು ಅವನ ಮನಸ್ಸು ಕೊರಗಲು ಆರಂಭಿಸಿತು. ಸಮೀಪದ ಮತ್ತೊಂದು ಊರಿನಲ್ಲಿ ಶಾರದಮ್ಮ ಎಂಬ ಮಹಿಳೆ ಇದ್ದಳು. ಅವಳ ಪತಿ ಜ್ಯೋತಿಷ್ಯವನ್ನು ಚಾಚೂ ತಪ್ಪದ ಪಾಲಿಸುವ ಶ್ರದ್ಧಾವಂತ. ಯಾವ ಕೆಲಸವನ್ನು ಯಾವ ದಿನ ಮಾಡಬೇಕು, ಯಾವುದನ್ನು ಮಾಡಬಾರದು ಎಂಬುದನ್ನು ಶಾರದಮ್ಮ ಕೂಡ ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದಳು. ಆದರೆ ಒಂದು ದಿನ ಅವಳ ಮಗನ ನಿರಂತರ ಒತ್ತಾಯಕ್ಕೆ ಮಣಿದು ಅಮಾವಾಸ್ಯೆಯ ದಿನದಂದೇ ಅವನ ಕೂದಲನ್ನು ಕತ್ತರಿಸಲು ಕರೆದೊಯ್ದಳು. ಅಂದಿನಿಂದ ಅವರ ಮನೆಯಲ್ಲೂ ಅಪಶಕುನಗಳು ಶುರುವಾದವು. ಮಗನಿಗೆ ನಿಲ್ಲದ ಜ್ವರ, ಪತಿಗೆ ವ್ಯಾಪಾರದಲ್ಲಿ ಭಾರೀ ನಷ್ಟ ಮತ್ತು ಶಾರದಮ್ಮನಿಗೂ ವಿವರಿಸಲಾಗದ ಅನಾರೋಗ್ಯ. ನೆರೆಹೊರೆಯವರೆಲ್ಲ ನಿಮ್ಮ ಸುಖದ ಸಂಸಾರಕ್ಕೆ ಯಾರ ಕಣ್ಣು ಬಿತ್ತೋ ಎಂದು ಕೇಳತೊಡಗಿದರು. ಆದರೆ ಅವಳ ಬಳಿ ಉತ್ತರವಿರಲಿಲ್ಲ. ಹರಿದಾಸ ಮತ್ತು ಶಾರದಮ್ಮ ಪಂಡಿತರು ಅವರಿಬ್ಬರ ಕಥೆಯನ್ನ ಶಾಂತವಾಗಿ ಕೇಳಿಸ್ಕೊಂಡು ಮುಗುಳ್ನಕ್ಕೆ ಹೇಳಿದ್ರು, ನೀವಿಬ್ಬರೂ ತಿಳಿದೆ ಒಂದು ದೊಡ್ಡ ತಪ್ಪನ್ನು ಮಾಡಿದಿರಿ. ಜ್ಯೋತಿಷ್ಯಶಾಸ್ತ್ರ ಪ್ರಕಾರ ಕೆಲವು ದಿನಗಳಲ್ಲಿ ದೇಹದ ಭಾಗವಾದ ಕೂದಲನ್ನ ಕತ್ತರಿಸಬಾರ್ದು. ಹಾಗೆ ಮಾಡುವುದರಿಂದ ಮನೆಯಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿಯು ಹೊರ ನಡೀತಾಳೆ ಮತ್ತು ದುರಾದೃಷ್ಟವು ಬಾಗಿಲು ತಟ್ಟುತ್ತದೆ. ಇದನ್ನು ಕೇಳಿ ಇಬ್ಬರೂ ಬೆಚ್ಚಿಬಿದ್ದರು. ಸ್ವಾಮಿ, ಆ ದಿನಗಳು ಯಾವ ಹಾಗೆ ಮಾಡಲು ಕಾರಣವೇನು ಎಂದು ಒಕ್ಕೊರ್ಲಿನಿಂದ ಕೇಳಿದ್ರು. ಪಂಡಿತರು ವಿವರಿಸಲು ಆರಂಭಿಸಿದ್ರು. ಇದು ಪುರಾತನ ವಿಜ್ಞಾನ. ಇದರ ಹಿಂದಿನ ಶಕ್ತಿಯ ರಹಸ್ಯವನ್ನು ಅರಿತವರು ಮಾತ್ರ ಸುಖವಾಗಿರ್ತಾರೆ. ಮಂಗಳವಾರ, ಇದು ಅಂಗಾರಕನ ದಿನ. ಈ ದಿನ ಕೂದಲು ಕತ್ತರಿಸಿದರೆ ಆಯಸ್ಸು ಕ್ಷೀಣಿಸುತ್ತದೆ ಮತ್ತು ಕುಟುಂಬದಲ್ಲಿ ರಕ್ತ ಸಂಬಂಧಿ ಕಲಹಗಳು ಹೆಚ್ಚಾಗ್ತವೆ. ಗುರುವಾರ, ಇದು ದೇವಗುರು ಬೃಹಸ್ಪತಿಯ ದಿನ. ಈ ದಿನ ಕೂದಲು ಕತ್ತರಿಸಿದರೆ ಜ್ಞಾನ ಮತ್ತು ಸಂಪತ್ತು ಕಡಿಮೆ ಆಗ್ತದೆ, ದೈವನಿಂದನೇ ಮಾಡಿದಂತೆ. ಶನಿವಾರ, ಇದು ಶನಿದೇವರ ದಿನ. ಈ ದಿನ ಕೂದಲು ಕತ್ತರಿಸಿದರೆ ಆರ್ಥಿಕ ನಷ್ಟ ಮತ್ತು ದುರದೃಷ್ಟಗಳು ಬೆಂಬಿಡದೆ ಕಾಡುತ್ತವೆ. ಅಮಾವಾಸ್ಯೆ ಮತ್ತು ಪೂರ್ಣಿಮೆ, ಈ ದಿನಗಳಲ್ಲಿ ಸೂರ್ಯ ಮತ್ತು ಚಂದ್ರರ ಶಕ್ತಿಗಳು ಭೂಮಿಯ ಮೇಲೆ ತೀವ್ರವಾಗಿರ್ತವೆ. ಇದು ನಮ್ಮ ಶರೀರದ ಶಕ್ತಿಯ ಮೇಲೂ ಪರಿಣಾಮ ಬೀರುತ್ತದೆ. ಈ ದಿನಗಳಲ್ಲಿ ಕೂದಲು ಕತ್ತರಿಸಿದರೆ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸಮಸ್ಯೆಗಳು ಎದುರಾಗ್ತವೆ. ಇವು ಕೇವಲ ನಂಬಿಕೆಗಳಲ್ಲ, ಇದರ ಹಿಂದೆ ಶಕ್ತಿ ಮತ್ತು ಗ್ರಹಗಳ ಪ್ರಭಾವಕ್ಕೆ ಸಂಬಂಧಿಸಿದ ಕಾರಣಗಳಿವೆ ಎಂದು ಪಂಡಿತರು ವಿವರಿಸಿದರು. ಹರಿದಾಸ ಮತ್ತು ಶಾರದಮ್ಮ ತಾವು ಮಾಡಿದ ತಪ್ಪಿನ ಅರಿವಾಗಿ ಕಣ್ಣೀರು ಹಾಕಿದ್ರು. ಹಾಗಾದ್ರೆ ನಮ್ಮ ಕಷ್ಟಗಳಿಗೆ ಪರಿಹಾರವೇನು ಎಂದು ಕೇಳಿದ್ರು. ಪಂಡಿತರು, ಶಾಂತವಾಗಿ ಚಿಂತಿಸಬೇಡಿ. ಇನ್ನು ಮುಂದೆ ಈ ದಿನಗಳಲ್ಲಿ ಕೂದಲು ಕತ್ತರಿಸುವುದನ್ನು ನಿಲ್ಲಿಸಿ, ಪ್ರತಿದಿನ ಮನೆಯಲ್ಲಿ ದೀಪವನ್ನು ಹಚ್ಚಿ ದೇವರನ್ನು ಪ್ರಾರ್ಥಿಸಿ. ಮಂಗಳವಾರ ಹನುಮಂತರಿಗೆ, ಗುರುವಾರ ಗುರು ರಾಘವೇಂದ್ರರಿಗೆ ಮತ್ತು ಶನಿವಾರ ಶನೇಶ್ವರನಿಗೆ ನಿಮ್ಮ ತಪ್ಪನ್ನು ಮನ್ನಿಸುವಂತೆ ಬೇಡಿಕೊಳ್ಳಿ. ನಿಧಾನವಾಗಿ ನಿಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಅದೃಷ್ಟ ಮರಳಿ ಬರುತ್ತದೆ ಎಂದು ಅಭಯ ನೀಡಿದರು. ಪಂಡಿತರ ಮಾತನ್ನು ಶಿರಸಾವಹಿಸಿ ಪಾಲಿಸಿದ ಹರಿದಾಸನ್ ಜೀವನದಲ್ಲಿ ಮತ್ತೆ ಸಂತೋಷ ಚಿಗುರೊಡೆಯಿತು. ಅವನ ಹೊಲ ಮತ್ತೆ ಹಸಿರಿನಿಂದ ಕಂಗೊಳಿಸಿತು. ಮಕ್ಕಳು ವಿದ್ಯೆಯಲ್ಲಿ ಪ್ರಗತಿ ಸಾಧಿಸಿದರು ಮತ್ತು ಮನೆಯಲ್ಲಿ ನೆಮ್ಮದಿ ನೆಲೆಸಿತು. ಶಾರದಮ್ಮ ಕೂಡ ಈ ನಿಯಮಗಳನ್ನು ಪಾಲಿಸಲಾರಂಭಿಸಿದಳು. ಅವಳ ಪತಿಯ ವ್ಯಾಪಾರವು ಮತ್ತೆ ಚೇತರಿಸಿಕೊಂಡಿತು ಮತ್ತು ಮಗನು ಸಂಪೂರ್ಣ ಆರೋಗ್ಯವಂತನಾದನು. ಅವರಿಬ್ಬರಿಗೂ ಅರಿವಾಯಿತು, ಜ್ಯೋತಿಷ್ಯವೆಂದರೆ ಕೇವಲ ಮೂಢನಂಬಿಕೆಯಲ್ಲ, ಅದು ಪ್ರಕೃತಿಯ ನಿಯಮಗಳೊಂದಿಗೆ ನಮ್ಮ ಜೀವನವನ್ನು ಸಮನ್ವಯಗೊಳಿಸುವ ಒಂದು ಆಧ್ಯಾತ್ಮಿಕ ಮಾರ್ಗದರ್ಶಿ.
ನಾವು ಮಾಡುವ ಪ್ರತಿಯೊಂದು ಕ್ರಿಯೆಗೂ ಒಂದು ಕಾಲ ಮತ್ತು ನಿಯಮವಿದೆ. ಆದ್ದರಿಂದ ಮುಂದಿನ ಬಾರಿ ನೀವು ಕೂದಲು ಕತ್ತರಿಸುವ ಮುನ್ನ ಅದು ಯಾವ ದಿನ ಎಂಬುದನ್ನು ಒಮ್ಮೆ ಯೋಚಿಸಿ. ಸರಿಯಾದ ದಿನದಲ್ಲಿ ಮಾಡಿದ ಕೆಲಸ ಶುಭವನ್ನು ತಂದರೆ, ತಪ್ಪು ದಿನದಲ್ಲಿ ಮಾಡಿದ್ದು ಅಶುಭವನ್ನು ತರಬಹುದು. ಆದರೆ ದೇವರ ಸ್ಮರಣೆ ಮತ್ತು ನಿಯಮಗಳ ಪಾಲನೆಯಿಂದ ಪ್ರತಿಯೊಂದು ದೋಷಕ್ಕೂ ಪರಿಹಾರವಿದೆ. ನಮ್ಮ ಅದೃಷ್ಟ ನಮ್ಮ ಕೈಯಲ್ಲೇ ಇದೆ ನಮಗೆ. ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.